ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತಂದರೆ ಇದೇ ಸ್ಪೆಷಲ್ ಪರಿಸರ. ಒಂದು ಕೆರೆಯನ್ನ ತೋರಿಸ್ತಾ ಇದ್ದೀನಿ. ಈ ಕೆರೆ ಬಂದು ಅಂಬಿಗೆರೆ, ಅಂಬಿಗೆರೆಯಲ್ಲೇ ಒಂದು ಕೆರೆ ಇದು, ಅಂಬಿಗೆರೆ ಕೆರೆ. ಈ ಕೆರೆಯನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನಾನು ಈ ಭಾಗದಲ್ಲಿ ಒಂದು ಬಾಡಿಗೆ ಬಂದಾಗ ಈ ಒಂದು ಕೆರೆಯನ್ನು ನೋಡಿದಾಗ ಒಂದು ಭಾಳ ಒಂದು ಖುಷಿ ಆಯಿತು ಮನಸ್ಸಿಗೆ. ಯಾಕೆ ಅಂತಂದರೆ ಬೆಂಗಳೂರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಾಗಿ ಒಂದು ಕೆರೆಗಳು ಮತ್ತೊಂದು ಯಾವ ರೀತಿಯಾಗಿ ಒತ್ತಲಿಸ್ಕೊಂಡು ಒತ್ತುವರಿ ಮಾಡಿಕೊಂಡು ಲೇಔಟ್ಗಳನ್ನು ಮಾಡ್ಕೊಳ್ಳೋವಂಥ ಟೈಮಲ್ಲಿ ಈ ಒಂದು ಕೆರೆ ಉಳಿಸಿದಾರಲ್ಲಪ್ಪ ಇನ್ನೂ ಕೂಡ ಅನ್ನೋದು ಒಂದು ಭಾಳ ಒಂದು ಸಂತೋಷಿನ ಸಂಗತಿ. ಯಾಕೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಕೆರೆಗಳೇ ಒಂದು ಕಣ್ಮರೆ ಆಗೋಗ್ಬಿಟ್ಟಿದೆ. ಅಷ್ಟೊಂದು ಡೆವಲಪ್ಮೆಂಟ್ ಯಾವ ರೀತಿಯಾಗಿ ಜನಸಂಖ್ಯೆ ಬೆಳೀತಾ ಇದೆ, ಯಾವ ರೀತಿಯಾಗಿ ಲೇಔಟ್ಗಳು ಮತ್ತೊಂದು ನಡೀತಾ ಇದೆ, ಹಾಗಾಗಿ ಕೆರೆಗಳ ಕಣ್ಮರೆ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೆಲ್ಲಿ ಕೆರೆಗಳಿದೆ, ಯಾವ್ಯಾವ ಊರಲ್ಲಿ, ಬೆಂಗಳೂರಲ್ಲಿ ಈಗ ಸುತ್ತಮುತ್ತ ಎಷ್ಟೋ ಕೆರೆಗಳು ಇವತ್ತು ಮುಚ್ಚಿಬಿಟ್ಟು ಲೇಔಟ್ ಮಾಡಿದ್ದಾರೆ. ಹಾಗಾಗಿ ಕೆಲವೊಂದು ಬೆಳವಣಿಗೆ ಅಷ್ಟು ಕೆರೆಗಳು ಉಳಿದಿದೆ, ಅದರಲ್ಲಿ ಈ ಒಂದು ಕೆರೆನೂ ಕೂಡ. ಆದರೆ ಇಲ್ಲಿ ಅವರಿಗೆ BBMP ಅವರಿಗೆ ಮತ್ತೆ ಇಲ್ಲಿಗೆ ಸಂಬಂಧಪಟ್ಟಂತಹ MLAಗಳಿಗೆ ನಾವು ಹೇಳೋದು ಒಂದೇನೆ, ಧನ್ಯವಾದಗಳು, ನಿಮಗೆ ಅಭಿನಂದನೆಗಳನ್ನು ಸಲ್ಸಕ್ಕೆ ಪ್ರಯತ್ನ ಪಡ್ತೇನೆ ಸ್ನೇಹಿತರೆ. ಯಾಕೆ ಅಂತ ಅಂದರೆ ನೋಡಿ, ಇಂಥ ಒಂದು ಸುಂದರವಾದಂತಹ ಒಂದು ಕೆರೆಯನ್ನು ಇನ್ನೂ ಕೂಡ ಉಳಿಸ್ಕೊಂಡಿದಾರಲ್ಲ, ಇದನ್ನ ಡೆವಲಪ್ ಮಾಡ್ತಾ ಇದಾರಲ್ಲ, ಅದನ್ನ ನೋಡಿ ಬಹಳ ಒಂದು ಖುಷಿ ಆಗುತ್ತೆ. BBMP ಅವರಿಗೆ ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಒಂದು ಕೆರೆಗಳಿದೆ ಅದನ್ನ ಈ ರೀತಿಯಾಗಿ ಒಂದು ಡೆವಲಪ್ಮೆಂಟ್ ಮಾಡಿ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿ ಅನ್ನೋದನ್ನ ನಾನು ಈ ಮುಖಾಂತರ ಹೇಳಕ್ ಬಯಸ್ತೇನೆ. ಇತ್ತೀಚಿನ ದಿನಗಳಲ್ಲಿ ಮಳೆ ಟೈಮಲ್ಲಿ ಬಂದಾಗ ಯಾವ ರೀತಿಯಾಗಿ ಬೆಂಗಳೂರು ಜನ ಸಫರ್ ಪಡ್ತಾರೆ ಅಂತಂದ್ರೆ, ಅವ್ರ ಮನೆಗಳಿಗೆ ನೀರು ನುಗ್ತಕ್ಕಂಥ ಕೆಲಸ ಆಗ್ತದೆ. ಮತ್ತೆ ಅವ್ರು ಏನೇ ಒಂದು ಜೀವನ ಒಂದು ಮಳೆ ಟೈಮಲ್ಲಿ ಬಂದಾಗ ನೀರು ಹೋಗೋಂಥ ಜಾಗಗಳಿಗೆ ಅವರ ಜೀವನ ಕೂಡ ಅಸ್ತವ್ಯಸ್ತವಾಗುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಹಂಗಾಗಿದೆ ಅಂತ ಅಂದ್ರೆ, ಏನು ಇವತ್ತು ರಾಜಕಾಲುವೆಗಳನ್ನ ಆಗಿರ್ಬೋದು, ಮತ್ತೆ ಡೆವಲಪ್ಮೆಂಟ್ ಏನು ಲೇಔಟ್ಗಳಾಗಿರ್ಬೋದು, ಈ ರೀತಿಗಳನ್ನ ಎಲ್ಲ ಮಾಡಿಕೊಂಡು ಅವರಿಗೆ ಈಗ ಲೇಔಟ್ ಮಾಡಿಬಿಟ್ಟು ಬಿಟ್ಬಿಡ್ತಾರೆ. ಯಾರೋ ಬಂದು ಅಮಾಯಕರು ಬಂದು ಏನೋ ಸೈಡ್ ಚೆನ್ನಾಗಿದೆ ಅಂತ ತಗೋತಾರೆ. ಮುಂದಿನ ದಿನಗಳಲ್ಲಿ ಅಲ್ಲಿ ನೀರು ಹೋಗ್ತಕ್ಕಂಥ ಕೆಲಸಗಳು ಕೂಡ ಆಗಲ್ಲ. ಹಾಗಾಗಿ ಅವ್ರ ಮನೆ ಒಳಗಡೆ ನೀರು ಹೋಗ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೆ ಏನು ಕಾರಣ ಅಂತ ಅಂದ್ರೆ, ಈ ರೀತಿಯಾಗಿ ಕೆರೆಗಳನ್ನ ಮುಚ್ಚಿ ಲೇಔಟ್ಗಳನ್ನ ಮಾಡುವಂಥವ್ರಿಗೆ ಈ ರೀತಿ ಆಗ್ತದೆ. ದಯಮಾಡಿ BBMP ಅವರು ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಯಾವ್ಯಾವ ಭಾಗದಲ್ಲಿ ಕೆರೆಗಳಿದೆ ಆ ಕೆರೆಗಳನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿ ಅನ್ನೋದನ್ನ ನಾನು ಈ ಮುಖಾಂತರ BBMP ಅಧಿಕಾರಿಗಳಿಗೆ ಮತ್ತೆ ಕರ್ನಾಟಕ ಸರ್ಕಾರಕ್ಕೆ ಹೇಳಕ್ ಬಯಸ್ತೇವೆ. ಹಾಗಾಗಿ ನೋಡಿ, ಎಷ್ಟೊಂದು ಪರಿಸರವಾಗಿ ಚೆನ್ನಾಗಿದೆ ಇವತ್ತು. ವಯಸ್ಸಾದಂಥವ್ರಿಗೆ ಮತ್ತೆ ಅಕ್ಕಪಕ್ಕ ಏರಿಯಾ ಇರುವಂಥವ್ರಿಗೆ ಅವ್ರಿಗೆಲ್ಲರೂ ಬಂದು ಒಂದು ರೌಂಡ್ ವಾಕಿಂಗ್ ಮಾಡಿದ್ರೆ ಅವ್ರಿಗೆ ಎಷ್ಟೋ ಒಂದು ಆನಂದ ಕಳೀತಕ್ಕಂಥ ಕೆಲಸ ಆಗುತ್ತೆ ಬೆಂಗಳೂರಿನ ಅಂತ ಹಿರಿಯ ನಾಗರಿಕರಿಗೆ. ಹಾಗಾಗಿ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಬೇರೆ ಮತ್ತೊಂದಿಲ್ಲ. ಈ ಭಾಗಕ್ಕೆ ಬಂದಾಗ ಒಂದು ಬಹಳ ಖುಷಿ ಆಯ್ತು ಮನಸ್ಸಿಗೆ. ಹಾಗಾಗಿ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಈ ರಾಜಕೀಯ ಒಟ್ಟಿಗೆ ಈ ನೀರು ಈ ಕೆರೆಗೆ ಮಳೆ ನೀರನ್ನ ನೇರವಾಗಿ ಬರುವಂತಹ ಒಂದು ಚೇಂಬರ್ಗಳನ್ನ ಅಳವಡಿಸ್ಬೇಕು. ಬೇರೆ ಒಂದು ಡ್ರೈನೇಜ್ ಸಿಸ್ಟಮ್ ನೀರುಗಳನ್ನ ಯಾವುದೇ ಒಂದು ರಾಜಕಾಲುವೆಗಳಿಗೆ ಅದಕ್ಕೆ ಅಟ್ಯಾಚ್ ಮಾಡಿ. ಆದ್ರೆ ಕೆಲವೊಂದು ಕೆರೆಗಳಲ್ಲಿ ಏನಾಗಿದೆ ಅಂತ ಅಂದ್ರೆ, ಡ್ರೈನೇಜ್ ನೀರನ್ನು ಕೂಡ ಇದ್ರೊಳಗೆ ಬಿಡ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಈ ಕೆರೆ ಫುಲ್ಲು ಸ್ಮೆಲ್ ಬರ್ತಕ್ಕಂಥ ಕೆಲಸ, ನೀರು ಸ್ಮೆಲ್ ಬರ್ತಕ್ಕಂಥ ಕೆಲಸ ಆಗುತ್ತೆ. ಬಹಳ ಒಂದು ಒಂದು ಪರಿಸರ ಮಾಲಿನ್ಯಕ್ಕೆ ಭಾಳ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನಾನು ಈ ಮುಖಾಂತರ ಹೇಳ್ತಾ, ಮಳೆ ನೀರು ಡೈರೆಕ್ಟಾಗಿ ಒಂದು ಮಳೆ ಏನು ಹುಯ್ಯುತ್ತೆ ಆ ನೀರನ್ನು ಡೈರೆಕ್ಟಾಗಿ ಈ ಕೆರೆಗೆ ಸೇರ್ತಕ್ಕಂಥ ಕೆಲಸ ಮಾಡಿದ್ರೆ ಏನೂ ಆಗಲ್ಲ. ಒಂದು ಡ್ರೈನೇಜ್ ಸಿಸ್ಟಮನ್ನು ಬೇರೆ ಒಂದು ಡೈವರ್ಟ್ ಮಾಡಿ ಕೆರೆಗಳಿಗೆ ಒಂದೊಂದು ಕಡೆ ತಿರ್ಸಿದಾರೆ, ಆ ರೀತಿಯಾಗಿ ಮಾಡೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದನ್ನು ಮಾಡೋ BBMP ಅವರಿಗೆ ಮತ್ತು MLA ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನನ್ನ ವಿಡಿಯೋ ಮುಖಾಂತರ ಸಲ್ಸಕ್ಕೆ ಬಯಸ್ತೇನೆ. ಬೆಂಗಳೂರಲ್ಲಿ ಕೆರೆಯನ್ನು ಉಳಿಸಿ ಇನ್ನೂ ಡೆವಲಪ್ ಮಾಡಿ ಸಾರ್ವಜನಿಕರಿಗೆ ಒಂದು ಒಳ್ಳೆ ಪರಿಸರವಾದಂತಹ ನೋಡಲಿಕ್ಕೋಸ್ಕರ ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಮಾಡಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಮತ್ತು BBMPಗೆ ಈ ಮುಖಾಂತರ ಮನವಿ ಮಾಡ್ಕೊಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನ ಈ ಮುಖಾಂತರ ಹೇಳ್ತಾ, ನಮ್ಮಂತಹ ಬಡ ಒಂದು ಯೂಟ್ಯೂಬರ್ನು ಕೂಡ ಬೆಳೆಸಿ ಅನ್ನೋದನ್ನ ಈ ಮುಖಾಂತರ ಎಲ್ಲರಿಗೂ ಕೂಡ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಸರ್ವರಿಗೂ ಎಲ್ಲರಿಗೂ ಕೂಡ ನಮ್ಮ ರೈತ ಬಾಂಧವರಿಗೂ ಶುಭಾಶಯಗಳನ್ನ ಈ ಮುಖಾಂತರ ಸಲ್ಸಕ್ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.